ಅಮಾನತ್ ಮಾಡಿ, ಅಮಾನತ್ ಮಾಡಿ, ಅಮಾನತ್ ಮಾಡಿ, ಅಮಾನತ್ ಮಾಡಿ, ಅಮಾನತ್ ಮಾಡಿ, ಅಮಾನತ್ ಮಾಡಿ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಸ್ವಲ್ಪ ನಿಂದ್ರಲ್ಲಿ, ಸ್ವಲ್ಪ ಹಿಂದೆ ಬರ್ರಿ.
ಏನು ಬೆಳಗಾವಿ ಮಹಾನಗರ ಪಾಲಿಕೆಯೊಳಗಡೆ ಬೆಳ್ಳನ್ಕೆ ಅಷ್ಟಿರುವಂಥ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ನಗರ ಸೇವಕರುಗಳು ಪದೇ ಪದೇ ಬೆಳಗಾವಿ ಅಭಿವೃದ್ಧಿಯನ್ನ ಕುಂಠಿತಗೊಳಿಸ್ತಾ ಇದ್ದಾರೆ. ಯಾವಾಗ ಬೆಳಗಾವಿಯ ಮಹಾನಗರ ಪಾಲಿಕೆಯೊಳಗಡೆ ನಗರ ಸೇವಕರು ಮತ್ತು ಮೇಯರ್ ಅವರ, ಉಪಮೇಯರ್ ಅವರ ಸಾಮಾನ್ಯ ಸಭೆಯೊಳಗಡೆ ಪ್ರತಿ ಸಲನೂ ಕೂಡ ಬೇರೆ ಭಾಷೆಯೊಳಗಡೆ ದಾಖಲೆ ಪತ್ರಗಳನ್ನು ಕೊಡಬೇಕು ಅಂತ ಹೇಳಿ ಗದ್ದಲವನ್ನ ಎಬ್ಬಿಸಿ, ಗದ್ದಲವನ್ನ ಸೃಷ್ಟಿ ಮಾಡಿಸಿ ಪಾಲಿಕೆಯ ಸಭೆಯನ್ನ ಮುಂದೂಡುತ್ತಾ ಇದ್ದಾರೆ. ಇದೊಂದೇ ಸಲ ಅಲ್ಲ, ಹಿಂದೆನೂ ಕೂಡ ರವಿ ಸಾಳುಂಕೆ ಬಹಳಷ್ಟು ಸಲ ಇಂಥದ್ದು ಬೆಳಗಾವಿಯ ಮಹಾನಗರ ಪಾಲಿಕೆಯೊಳಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಧೋರಣೆಯನ್ನ ನಾವು ಖಂಡಿಸ್ತೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಇದನ್ನ ಸಹಿಸುವುದಿಲ್ಲ. ಮಾನ್ಯ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಅಂತವನ ಮೇಲೆ ಸೂಕ್ತವಾದಂಥ ಕ್ರಮವನ್ನು ತಗೋಬೇಕು. ಅವನ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು. ಅವನ್ನ ಬೆಳಗಾವಿಯಿಂದ ಗಡಿಪಾರ್ ಮಾಡಬೇಕು. ಒಂದ್ ವೇಳೆ ರಾಜ್ಯ ಸರ್ಕಾರ ಈ ಕ್ರಮವನ್ನ ತಗೊಳ್ಳದೆ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ನಾಡ ವಿರೋಧಿಗೆ ತಕ್ಕ ಪಾಠವನ್ನ ನಾವು ಕಲಿಸ್ಬೇಕಾಗತ್ತೆ ಅಂತ ಒತ್ತಾಯನ ಮಾಡ್ತಾ ಇದೀವಿ.
ಅವರ ಆಡಳಿತ ಪಕ್ಷ ಏನೋ ಅವ್ರ ಮೇಲೆ ಶಿಸ್ತು ಕ್ರಮ ಏನು ತಗೊಳ್ಳಲ್ಲ ಏನು?
ತಗೊಳ್ಬೇಕು. ಆಡಳಿತ ಪಕ್ಷದ ಬಿಜೆಪಿಯ ಮೇಯರ್, ಉಪಮೇಯರ್ ಮತ್ತು ಸದಸ್ಯರುಗಳು ಅಂತವ್ರ ಮೇಲೆ ಕ್ರಮ ತಗೊಂಡು ಅವನ್ನ ಸದಸ್ಯತ್ವವನ್ನು ರದ್ದುಪಡಿಸ್ಬೇಕು. ಇಲ್ಲ ಅಂತಂದ್ರ ನಾವು ಇಡೀ ಪಾಲಿಕೆ ವಿಸರ್ಜನೆ ಆಗ್ಬೇಕಂತ ನಾವು ಹೋರಾಟ ಮಾಡ್ಬೇಕಾಗತ್ತೆ.
ಪದೇ ಪದೇ ಕಿರಿಕ್ ಮಾಡ್ತಾರೆ. ಅವು ಆ ಸದಸ್ಯರ ವಿರುದ್ಧ ಇವರು ಸುಮ್ಮನೆ ಬಿಟ್ಬಿಡ್ತಾರೆ.
ಅಲ್ಲ, ಇವ್ರೆ
ರೀತಿ
ಅಲ್ಲ, ಎಲ್ಲ ಒಳಗಿಂದೊಳಗೆ ಇವರು ಅಡ್ಜಸ್ಟ್ಮೆಂಟ್ ಅದಾವ.
ಅಲ್ಲಲ್ಲ, ಮತ ಬ್ಯಾಂಕ್ಗೋಸ್ಕರ, ವೋಟ್ ಬ್ಯಾಂಕ್ಗೋಸ್ಕರ ಏನಾದರೂ ಪಾಲಿಕೆಯ ಆಡಳಿತ ಸದಸ್ಯರುಗಳು ಏನಾದರೂ ಕನ್ನಡ ವಿರೋಧಿ ನಿಲುವನ್ನ ಇದನ್ನ ಮಾಡಿದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಬಿಡುವುದಿಲ್ಲ.